Welcome back to my channel. ನಾನು Roshni. ಹದಿನಾಲ್ಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ valentinesday ಬಂದಿದೆ. ಈ ದಿನ ಸೂಪರ್ ಯೋಗ ಬಂದಿದೆ. ಈ ದಿನ ರೆಮಿಡಿ ಮಾಡಿ ನಿಮ್ಮ ಸಂಬಂಧಗಳಲ್ಲಿ, ನಿಮ್ಮ ಪ್ರೀತಿಗೆ ಅಥವಾ ನಿಮ್ಮ ಮದುವೆ ಆಗದೇ ಇರೋರಿಗೆ ಈ ರೆಮಿಡಿ ಮಾಡಬಹುದು. ಬಹಳ ಪವರ್ಫುಲ್ ರೆಮಿಡಿ ಹೇಳ್ತೀನಿ, ಎಲ್ಲರೂ ಕೂಡ ಮಾಡ್ಬೋದು, ಸುಲಭವಾಗಿ ಮಾಡ್ಬೋದು, ಮನೆಯಲ್ಲೇ ಕುಳಿತು ಮಾಡ್ಬೋದು. ಮೊದಲಿಗೆ ಹೇಳ್ತಿರೋದು valentinesday ಬಂದಿರೋದು ಹದಿನಾಲ್ಕು ಫೆಬ್ರವರಿ. ಹಾಗೆ ಒಂದು ನಾಲ್ಕು ಸೇರಿದರೆ ಐದು ಬರುತ್ತೆ. ಐದಂದರೆ ಬುಧ ಗ್ರಹ. ಮತ್ತು ಈ ಹದಿನಾಲ್ಕು ಫೆಬ್ರವರಿ ಬಂದಿರೋದು ಶುಕ್ರವಾರ. ಆದ್ದರಿಂದ ಬುಧವಾರ ಮತ್ತು ಶುಕ್ರವಾರ ಬಂದಿರೋದ್ರಿಂದ ಬುಧ ಮತ್ತು ಶುಕ್ರ ಕಾಂಬಿನೇಷನ್ ಬಂದಿದೆ. ಇದು ತು-, ಇದು ಕೂಡ ಒಳ್ಳೆಯ ಕಾಂಬಿನೇಷನ್, ಸೂಪರ್ಬ್ ಆಗಿದೆ. ರಿಲೇಷನ್ಶಿಪ್ಗೆ ಸ್ಪೆಷಲ್ ಡೇ ಅಂತಲೂ ಹೇಳ್ಬೋದು. ಬುಧ ಮತ್ತು ಶುಕ್ರ ಕಾಂಬಿನೇಷನ್ಗೆ ನಾನು ಇವತ್ತು ಈ ರೆಮಿಡಿ ಹೇಳ್ತೀನಿ. ಈ ರೆಮಿಡಿ ತುಂಬಾ ಸುಲಭ ಇದೆ. ಈ ದಿನ ಮಾಡುವುದಕ್ಕೆ ಆಗಲ್ಲ ಅಂತಂದರೂ ಕೂಡ ನೀವು ಯಾವುದೇ ಶುಕ್ರವಾರ ಮಾಡ್ಬೋದು, ರಿಪೀಟ್ ಕೂಡ ಮಾಡ್ಬೋದು. ಫ್ಯೂಚರ್ನಲ್ಲಿ ಯಾವಾಗ ಬೇಕಾದರೂ ನೀವು ರಿಪೀಟ್ ಕೂಡ ಮಾಡ್ಬೋದು. ಮೊದಲನೇ ಉಪಾಯ ಹೇಳ್ತೀನಿ. ಈಗ ಗಂಡ ಹೆಂಡತಿ ಮಧ್ಯೆ ಸಂಬಂಧ ಸರಿ ಇಲ್ಲ, ಡಿವೋರ್ಸ್ವರೆಗೂ ಬಂದಿದೆ, ಅಥವಾ ಅತ್ತೆ ಮಾವನ ಜೊತೆಗೆ ಅಥವಾ ಅತ್ತೆ ಜೊತೆಗೆ ಸಂಬಂಧ ಸರಿ ಇಲ್ಲ, ಅಥವಾ ಮಾವನ ಜೊತೆ ಸಂಬಂಧ ಸರಿ ಇಲ್ಲ ಅನ್ನೋದಾದರೂ ಕೂಡ, ಅಥವಾ ನೀವು ಸ್ನೇಹಿತರ ಜೊತೆ ಕೂಡ ನಿಮಗೇನೋ ತೊಂದರೆಗಳಿದೆ, ಒಬ್ರಿಗೊಬ್ರು ಆಗ್ತಾ ಇಲ್ಲ ಅನ್ನೋರಿಗೂ, ಯಾರು ಬೇಕಾದ್ರೂ ನಿಮಗೆ ಸಂಬಂಧಗಳ ಜೊತೆಗೆ ತೊಂದರೆ ಬಂದಿದೆ ಅನ್ನೋದಾದರೆ ಜನರಲ್ಲಾಗಿ ರೆಮಿಡಿ ಮಾಡಿ. ಈಗ ನಾನು ಹೇಳ್ತಿರೋ ಸಿಂಪಲ್ಲಾಗಿ ಏನು ಮಾಡಬೇಕು ಅಂತ ಹೇಳಿದ್ರೆ, ಎರಡು ದೀಪ ತಗೊಳ್ಳಿ, ಅದರಲ್ಲಿ ತುಪ್ಪದ ದೀಪ ರೆಡಿ ಮಾಡಿ, ಅದರಲ್ಲಿ ಸ್ವಲ್ಪ ಸಕ್ಕರೆ ಹಾಕಿ. ಒಂದು ದೀಪ ಇರುತ್ತಲ್ಲ ಅದು ನನ್ನದು ಅಂದುಕೊಳ್ಳಿ, ಅಂದರೆ ನಿಮ್ಮದು, ಇದು ನನ್ನ ದೀಪ ಅಂತ ಅಂದ್ಕೊಳ್ಳಿ. ಎರಡನೇ ದೀಪ ಇರುತ್ತಲ್ಲ ಅದು ನೀವು ನಿಮ್ಮ ಸಂಬಂಧಗಳು ಯಾರ್ಯಾರು ನಿಮ್ಮ ಜೊತೆ ಸರಿ ಇಲ್ವೋ, ಸ್ನೇಹಿತರು ಅಥವಾ ಗಂಡ ಅಥವಾ ಹೆಂಡತಿ ಅಥವಾ ಅತ್ತೆ ಮಾವ ಯಾರ ಜೊತೆ ಸರಿ ಇರೋದಿಲ್ವೋ ಅಥವಾ ಮಕ್ಕಳು, ಅವ್ರ ಹೆಸರು ಹೇಳ್ಕೊಳ್ಳಿ. ಅದರಲ್ಲಿ ಸಕ್ಕರೆ ಹಾಕಿ. ನಂತರ ನೀವು ಕಣ್ಣು ಮುಚ್ಚಿ ವಿಜುವಲೈಸ್ ಮಾಡಿ ನಿಮ್ಮ ಸಂಬಂಧ ಚೆನ್ನಾಗಿ ಆಗ್ತಿದೆ ಅಂತ. ಎರಡು ದೀಪಗಳು ತುದಿ ಇರುತ್ತಲ್ಲ, ಇದರ ಬದ್ರ ಜೊತೆ ಮಾಡಿ ಹಚ್ಚಿ, ಜೊತೆಗೆ ದೀಪ ಹಚ್ಚಿ. ದೀಪ ಹಚ್ಚಿದಾದ್ಮೇಲೆ ಈ ಮಂತ್ರ ಹೇಳಬೇಕು. ಅದು ಯಾವುದು ಅಂತ ಹೇಳಿದ್ರೆ ಓಂ ಕ್ಲೀಂ ಕೃಷ್ಣಾಯ ನಮಃ ಅಂತ ಹೇಳಿ ನೂರ ಎಂಟು ಸತಿ ಹೇಳಬೇಕು. ಇದು ಹೇಳೋದ್ರಿಂದ ನಿಮ್ಮ ಸಂಬಂಧಗಳಲ್ಲಿ ಬಂದಿರೋ ಎಲ್ಲ ತೊಂದರೆಗಳು ದೂರ ಆಗುತ್ತೆ. ಈಗ ಎರಡನೇ ಉಪಾಯ ಹೇಳ್ತೀನಿ. ಉಪಾಯ ಹೇಳ್ತೀನಿ. ಮದುವೆ ಆಗಿಲ್ಲ, ವಿವಾಹಕ್ಕೆ ತೊಂದರೆ ಆಗ್ತಿದೆ, ಮದುವೆ ಆಗೋದಕ್ಕೆ ತುಂಬ ತೊಂದರೆ ಆಗ್ತಿದೆ, ಆಗ್ತಾ ಇಲ್ಲ ಅನ್ನೋರು ಈ ಉಪಾಯ ಮಾಡ್ಬೋದು. ಇದು ಹುಡುಗ ಅಥವಾ ಹುಡುಗಿ ಮಾಡ್ಬೋದು, ಅಥವಾ ಮಕ್ಕಳುಗೋಸ್ಕರ ತಾಯಿ ಕೂಡ ಮಾಡ್ಬೋದು. ಮೊದಲಿಗೆ ಒಂದು ಕೆಂಪು ಗುಲಾಬಿ ತಗೊಳ್ಳಿ. ಈಗ valentinesday ಬಂದಿರೋದ್ರಿಂದ ಮತ್ತು ಹೂಗಳು ಕಾಸ್ಟ್ಲಿ ಆಗಿರೋದ್ರಿಂದ ಸಿಗ್ತಾ ಇಲ್ಲ ಅನ್ನೋದಾದರೆ ನೀವು ಯಾವುದಾದ್ರೂ ಕೆಂಪು ಹೂ ತೊಗೊಂಡ್ರೆ ಆಯಿತು. ಅದರ ಮೇಲೆ ಅರಿಶಿನ ಪುಡಿಯನ್ನು ಸ್ಪ್ರಿಂಕಲ್ ಮಾಡಿ. ಆಮೇಲೆ ಇದು ಕೈಯಲ್ಲಿ ಹಿಡಿದು ಈ ಮಂತ್ರ ಹೇಳಬೇಕು. ಓಂ ಶುಕ್ರಾಯ ನಮಃ ಅಂಥೇಳಿ ಈ ಮಂತ್ರ ನಿಮಗೆ ಎಷ್ಟಾಗುತ್ತೋ ಅಷ್ಟು ಸತಿ ಈ ಹೂವು ಹಿಡ್ಕೊಂಡು ಹೇಳಬೇಕು. ಹುಡುಗ ಅಥವಾ ಹುಡುಗಿ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಅಸ್ಯೂಮ್ ಮಾಡಿ, ನಾನು ನನ್ನ ಲೈಫ್ ಪಾರ್ಟ್ನರ್ ತುಂಬ ಹ್ಯಾಪಿಯಾಗಿದ್ದೀವಿ ಮತ್ತು ನನಗಿಷ್ಟವಾದ ಲೈಫ್ ಪಾರ್ಟ್ನರ್ ಸಿಕ್ಕಿದ್ದಾರೆ ಅಂತ ಅಸ್ಯೂಮ್ ಮಾಡಿ. ತಂದೆ ತಾಯಿ ಮಾಡ್ತಿದ್ದೀರಾ ಅಂದರೆ ಅಫರ್ಮೇಷನ್ ಕೊಡಿ, ಈ ಟೈಮ್ ಪೀರಿಯಡಲ್ಲಿ ನನ್ನ ಮಗನ ಮದುವೆ ಅಥವಾ ಮಗಳು ಮದುವೆ ಆಗುತ್ತಿದೆ ಅಂತ.
ಈಗ ನೀವು ಅಫರ್ಮೇಷನ್ ಕೊಟ್ಟಿದ್ದೀರಾ, ಮಂತ್ರ ಕೂಡ ಹೇಳಿದ್ದೀರಾ. ಇದೆಲ್ಲ ಆದಮೇಲೆ ಈ ಹೂವು ತಗೊಂಡು ರಾತ್ರೆಲ್ಲ ನಿಮ್ಮ ಪಿಲ್ಲೋ ಕೆಳಗಿಡಿ. ಬೆಳಗ್ಗೆ ಎದ್ದ ಮೇಲೆ ಈ ಹೂ ತಗೊಂಡು ಯಾವುದಾದ್ರೂ ಮನೆಯಿಂದ ಹೊರಗಡೆ ಗಿಡದಲ್ಲಿ ಹಾಕಿ. ಮೂರನೇ ಉಪಾಯ ಹೇಳ್ತೀನಿ. ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ ಇದೆ, ಲವ್ ಲೈಫಲ್ಲಿ ಪ್ರಾಬ್ಲಮ್ ಇದೆ, ಈವನ್ ಮದುವೆ ಆದವರು ಕೂಡ ನೀವು ಈ ಉಪಾಯ ಮಾಡ್ಬೋದು. ಅವ್ರಿಗೆ ತೊಂದರೆ ಇದೆ ಅನ್ನೋರು ಕೂಡ ಈ ಉಪಾಯ ಮಾಡ್ಬೋದು. ಮೊದಲಿಗೆ ಐದು ಪೀಸ್ ಕಲ್ಲು ಸಕ್ಕರೆ ತಗೊಳ್ಳಿ ಮತ್ತು ಐದು ಲವಂಗ ತಗೊಳ್ಳಿ. ಒಂದು ಬಟ್ಲಿನಲ್ಲಿ ಇಡಿ ಅಥವಾ ಯಾವುದಾದ್ರೂ ಒಂದು ಪ್ಲೇಟ್ನಲ್ಲಿ ಕೂಡ ಈ ಲವಂಗ ಮತ್ತು ಕಲ್ಲು ಸಕ್ಕರೆ ಇಟ್ಬಿಟ್ಟು ನೀವು ಈ ಸ್ವಿಚ್ ವರ್ಡ್ ಮತ್ತು ಏಂಜಲ್ ನಂಬರ್ ಹೇಳಬೇಕು. ಯಾವುದು ಸ್ವಿಚ್ ವರ್ಡ್ ಅಂತ ಹೇಳಿದ್ರೆ Prem Shakti nine nine nine, Prem Shakti nine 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 ಅಂತ ಹೇಳಿ ಈ ಸ್ವಿಚ್ ವರ್ಡ್ ನಿಮಗೆ ಎಷ್ಟಾಗುತ್ತೋ ಅಷ್ಟು ಸತಿ ಹೇಳಬೇಕು. ಟ್ರಿಬಲ್ ನೈನ್ ಅಂತ ಹೇಳಬಾರ್ದು, ಪ್ರೇಮ್ ಶಕ್ತಿ ನೈನ್ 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 ಅಂತಲೇ ಹೇಳಬೇಕು. ಹಾಗೆ ಕಣ್ಮುಚ್ಚಿ ಅಸ್ಯೂಮ್ ಮಾಡಬೇಕು, ನಮ್ಮ ಸಂಬಂಧಗಳು, ಪ್ರೀತಿ ಸಂಬಂಧ ತುಂಬ ಚೆನ್ನಾಗಿದೆ, ನಾವು ತುಂಬ ಪ್ರೀತಿಯಿಂದ ಇದ್ದೀವಿ ಅಂತ ಹೇಳಿ ನೀವು ಅಸ್ಯೂಮ್ ಮಾಡಿಕೊಂಡು ಈ ಮಂತ್ರವನ್ನು ಹೇಳಬೇಕು. ಇದು ಹೇಳಾದಮೇಲೆ ನೀವು ಐದು ಲವಂಗ ತೊಗೊಂಡು ಯಾವುದಾದ್ರೂ ಗಿಡದಲ್ಲಿ ಹಾಕಿ. ಆಮೇಲೆ ಕಲ್ಲು ಸಕ್ಕರೆ ಇರುತ್ತಲ್ಲ, ನೀವು ತಗೊಳ್ಳಿ. ಆಮೇಲೆ ನಿಮ್ಮ ಪಾರ್ಟ್ನರಿಗೂ ಕೂಡ ಯಾವ್ದಾರ ರೂಪದಲ್ಲಿ ಕೊಡಿ. ಹಾಗೆ ಪ್ರಸಾದವಾಗಿ ಕೊಡ್ಬೋದು, ಇಲ್ಲ ಟೀಗೆ ಅಥವಾ ನೀವು ಸ್ವೀಟ್ ಹಾಕಿ ಸ್ವೀಟ್ ಮಾಡಿ ಕೊಡ್ಬೋದು. ಜನರಲ್ ಆಗಿ ಒಂದು ವಿಚಾರ ಹೇಳ್ತೀನಿ, ಅದೇನು ಅಂತ ಹೇಳಿದ್ರೆ, ನೀವು ಈ ದಿನ ಶುಕ್ರವಾರ ಪರ್ಫ್ಯೂಮ್ ಯೂಸ್ ಮಾಡಿ. ಎವ್ರಿ ಶುಕ್ರವಾರ, ಪ್ರತಿ ಶುಕ್ರವಾರ ಪರ್ಫ್ಯೂಮ್ ಯೂಸ್ ಮಾಡಿದ್ರೆ ಒಳ್ಳೆಯದು. ಪರ್ಫ್ಯೂಮ್ ಯೂಸ್ ಮಾಡಬೇಕಾದ್ರೂ ಕೂಡ ನೀವು ಅಂದ್ಕೋಬೇಕು, ನನಗೆ ಒಳ್ಳೆಯ ಅದೃಷ್ಟ ಅಟ್ರ್ಯಾಕ್ಟ್ ಆಗ್ತಾ ಇದೆ, ನನ್ನ ಜೀವನದಲ್ಲಿ ನನಗೆ ಎಲ್ಲ ಆಕರ್ಷಣೆ ಆಗ್ತಾ ಇದೆ, ಹಣ ಆಕರ್ಷಣೆ ಆಗ್ತಿದೆ, ಪ್ರೀತಿ ಆಕರ್ಷಣೆ ಆಗ್ತಿದೆ, ನಮ್ಮ ಸಂಸಾರ ಜೀವನ ತುಂಬ ಚೆನ್ನಾಗಿದೆ ಅಂದ್ಕೊಂಡು ನೀವು ಪರ್ಫ್ಯೂಮ್ ಸ್ಪ್ರೇ ಮಾಡಿಕೊಂಡ್ರೆ ಭಾಳ ಒಳ್ಳೆಯದು. ಇದ್ರ ಜೊತೆಯಲ್ಲಿ ಮನೆ ಕ್ಲೀನಾಗಿ ಇಡಿ, ಬೆಡ್ರೂಮ್ ಎಲ್ಲ ಕ್ಲೀನಾಗಿ ಇಡಿ. ಹಾಗೆ ಪಿಂಕ್ ಕಲರ್ ಅಥವಾ blue colour combination bedsheets, pillow cover use ಮಾಡಿದರೂ ಒಳ್ಳೆಯದು. ಇದ್ರ ಜೊತೆಯಲ್ಲಿ ಯೆಲ್ಲೋ ಕಲರ್ ಫ್ಲವರ್ ತೊಗೊಂಡು ನಿಮ್ಮ ರೂಮಲ್ಲಿ, ನಿಮ್ಮ ಮಾಸ್ಟರ್ ಬೆಡ್ರೂಮಲ್ಲಿ ಸೌತ್ ವೆಸ್ಟ್ ಝೋನಲ್ಲಿ ಇಡಿ. ಇಲ್ಲ ಅಂದರೆ ಮನೆಯ ಮಧ್ಯದಲ್ಲಿ ನಿಂತುಬಿಟ್ಟು ಸೌತ್ ವೆಸ್ಟ್ ಝೋನಲ್ಲಿ ಬರುತ್ತೆ, ಅಲ್ಲಿ ನೀವು ಹಳದಿ ಕಲರ್ ಫ್ಲವರ್ ಇಡೋದ್ರಿಂದನೂ ಕೂಡ ನಿಮ್ಮ ಮದುವೆ ಜೀವನ, ಮ್ಯಾರೇಜ್ ಲೈಫ್ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತವಾಗಿದೆ ಅಂತ ನಂಬಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.